ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿ ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸಿದೆ ಕಾಂಗ್ರೆಸ್. ಮೊದಲ ಪ್ರಾಶಸ್ತ್ಯದ ಮತಗಳಲ್ಲಿ ಮೈತ್ರಿ ಪಕ್ಷ ಗೆಲುವನ್ನು ಕಂಡಿದೆ. ಜೆಡಿಎಸ್ ಅಭ್ಯರ್ಥಿ ವಿವೇಕಾನಂದ ಗೆಲುವನ್ನ ಕಂಡಿದ್ದಾರೆ. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲು. ಕಾಂಗ್ರೆಸ್ ಅಭ್ಯರ್ಥಿ ಮರಿತಿಬ್ಬೇಗೌಡ ಸೋಲನ್ನ ಕಂಡಿದ್ದಾರೆ. ಮರಿತಿಬ್ಬೇಗೌಡ ವಿಧಾನ ಪರಿಷತ್ತಿನಲ್ಲಿ ಹಲವು ವರ್ಷಗಳ ಕಾಲ ತಮ್ಮದೇ ಆದಂಥ ಅನುಭವ ಇರುವಂಥ ವ್ಯಕ್ತಿ. ಆದರೆ ಇಷ್ಟು ವರ್ಷಗಳ ಕಾಲ ಜೆ ಡಿ ಎಸ್ನಿಂದ ಮೇಲ್ಮನೆಗೆ ಆಯ್ಕೆಯಾದಂಥವರು ಮರಿತಿಬ್ಬೇಗೌಡ. ಬದಲಾದ ಸನ್ನಿವೇಶದಲ್ಲಿ ಮರಿತಿಬ್ಬೇಗೌಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಈ ಬಾರಿಯ ಮೇಲ್ಮನೆ ಚುನಾವಣೆಯಲ್ಲಿ ಕಣದಲ್ಲಿದ್ದರು. ಆದರೆ ಶಿಕ್ಷಕರ ಕ್ಷೇತ್ರದ ದಕ್ಷಿಣ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮರಿತಿಬ್ಬೇಗೌಡ ಸ್ಪರ್ಧೆ ಮಾಡಿದ್ರು. ಜೆ ಡಿ ಎಸ್ ಅಭ್ಯರ್ಥಿ ಅಂದ್ರೆ ಬಿಜೆಪಿ ಬೆಂಬಲದ ಜೊತೆಗೆ ಜೆ ಡಿ ಎಸ್ ಅಭ್ಯರ್ಥಿ ವಿವೇಕಾನಂದ ಕಣದಲ್ಲಿದ್ದರು. ಜೆ ಡಿ ಎಸ್ ಅಭ್ಯರ್ಥಿ ವಿವೇಕಾನಂದ ಗೆಲುವನ್ನ ಪಡೆದುಕೊಂಡಿದ್ದಾರೆ ಮೊದಲ ಪ್ರಾಶಸ್ತ್ಯದ ಅತ್ಯಧಿಕ ಮತಗಳನ್ನ ಪಡೆಯುವುದರ ಮೂಲಕ. ಒಂದಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಮರಿತಿಬ್ಬೇಗೌಡರು ಜೆ ಡಿ ಎಸ್ನಲ್ಲಿದ್ದಂಥವರು ಬಹಳ ವರ್ಷಗಳ ಕಾಲ ಇದೇ ಮೊದಲ ಬಾರಿಗೆ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ದಾರೆ, ಸೋಲನ್ನ ಅನುಭವಿಸಿದ್ದಾರೆ. ಸೋಲು ಗೆಲುವು ಲೆಕ್ಕಾಚಾರ ಸಾಕಷ್ಟು ರೀತಿ ಇರುತ್ತೆ. ಈ ಸೋಲಿಗೆ ಏನೆಲ್ಲ ರೀತಿಯ ಕಾರಣಗಳೆಲ್ಲ ನೀವು ಪಟ್ಟಿ ಮಾಡಬಹುದು ಅಂತ?
ಖಂಡಿತವಾಗಿ ದಶರಥ್, ಈಗಾಗಲೇ ಏನು ಇವತ್ತು ದಕ್ಷಿಣ ಶಿಕ್ಷಕರ ಒಂದು ಚುನಾವಣೆಯ ಒಂದು ಮತ ಎಣಿಕೆ ಕಾರ್ಯ ಏನಿತ್ತು, ಈ ಒಂದು ಮತ ಎಣಿಕೆ ಕಾರ್ಯದಲ್ಲಿ ಈಗಾಗಲೇ ಎರಡು ಸುತ್ತುಗಳು ಮುಕ್ತಾಯವಾಗಿರ್ತಕ್ಕಂಥದ್ದು. ಮೊದಲನೇ ಸುತ್ತು ಜೊತೆಗೆ ಎರಡನೇ ಸುತ್ತಿನಲ್ಲೂ ಕೂಡ ಮೈತ್ರಿ ಅಭ್ಯರ್ಥಿ ಆಗಿರುವಂತಹ ವಿವೇಕಾನಂದ ಅವರೇ ಮುಂದೆ ಇರತಕ್ಕಂಥದ್ದು. ಅದರಲ್ಲಿ ಸತತವಾಗಿ ನಾಲ್ಕು ಬಾರಿ ಗೆದ್ದಿದ್ದಂತಹ ಮರಿತಿಬ್ಬೇಗೌಡರು ಪಕ್ಷೇತರ ಅಭ್ಯರ್ಥಿಯಾಗಿ, ಕಾಂಗ್ರೆಸ್ ಅಭ್ಯರ್ಥಿಯಾಗಿ, ಜೊತೆಗೆ ಜೆಡಿಎಸ್ ಅಭ್ಯರ್ಥಿಯಾಗಿಯೂ ಕೂಡ ಸ್ಪರ್ಧೆಯನ್ನ ಮಾಡುವ ಮುಖಾಂತರ ನಾಲ್ಕು ಚುನಾವಣೆಗಳಲ್ಲಿ ಗೆದ್ದಿದ್ರು. ಆದ್ರೆ ಈ ಬಾರಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಆದ್ರೆ ಎದುರಾಳಿಯಾಗಿರುವಂತಹ ಮೈತ್ರಿ ಅಭ್ಯರ್ಥಿ ವಿವೇಕಾನಂದ, ಅಂದ್ರೆ ಬಿಜೆಪಿ ಮತ್ತೆ ಜೆಡಿಎಸ್ ಅಭ್ಯರ್ಥಿಯಾಗಿರುವಂತಹ ವಿವೇಕಾನಂದ ಎದುರಿಗೆ ಈಗ ಮಂಡಿಯೂರುವಂತಹ ಸ್ಥಿತಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಎರಡೂ ಸುತ್ತಿನಲ್ಲೂ ಕೂಡ ವಿವೇಕಾನಂದ ಹೆಚ್ಚಿನ ಮತಗಳನ್ನು ತೆಗೆದುಕೊಳ್ಳುವ ಮುಖಾಂತರ ಆ ಗೆಲುವಿನತ್ತ ದಾಪುಗಾಲನ್ನ ಇಟ್ಟಿರ್ತಕ್ಕಂಥದ್ದು. ಇದು ಒಂದು ಕಡೆ ದಕ್ಷಿಣ ಶಿಕ್ಷಕರ ಒಂದು ಚುನಾವಣೆ ಆದ್ರೆ, ಚುನಾವಣೆಯ ಮತ ಎಣಿಕೆ ಆದ್ರೆ, ಮತ್ತೊಂದು ಕಡೆ ಭೋಜೇಗೌಡ ಅವರು ಕೂಡ ಆ ಗೆಲುವಿನತ್ತ ಆ ದಾಪುಗಾಲು ಇಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಈ ಬಾರಿ ಏನು ಒಂದೇ ದಿನದ ಅಂತರದಲ್ಲಿ ಕಾಂಗ್ರೆಸ್ಗೆ
ಓಕೆ ಓಕೆ ಧನ್ಯವಾದಗಳು ಪುನೀತ್ ನಿಮ್ಮ.
ಅವರು.